ಸ್ಮೋಕಿಂಗ್ ಮತ್ತು ಆಲ್ಕೋಹಾಲ್ ಇನ್ ಎಕ್ಸೆಸ್ ಖಂಡಿತವಾಗ್ಲೂ ಕಾಂಟ್ರಿಬ್ಯೂಟ್ಸ್ ಟುವರ್ಡ್ಸ್ ಈ risk factors. Using too much of oil, refrying in the oil, polished ಇರುವಂಥ ಮೈದಾ ಪ್ರಾಡಕ್ಟ್ಸ್ ಇರ್ಬೋದು, ಮತ್ತು ಪ್ರೊಸೆಸ್ಡ್ ಫುಡ್ಸ್ ಅಂತ ನಾವೇನು ಕರಿತೀವಿ, burgers, pizzas, all these fast foods ಅಂತ ಏನು ಕರಿತೀವಿ, all this are contributing factors. Cardiovascular issue ಜೊತೆಗೆ ಸೊ ಈಗ non alcoholic fatty liver disease ಅಂತ ತುಂಬ ಕಾಮನ್ ಗೌರೀಶ್ ಅವರೇ. ನಾವೇನು ಅನ್ಕೋತೀವಿ, ಆಲ್ಕೋಹಾಲ್ ಅಂದಿದ ತಕ್ಷಣನೇ ನಮ್ಮ ಮೈಂಡಿಗೆ ಬರೋದು ಒಂದೇ ಒಂದು, ಏ ಸಖತ್ ಕುಡಿಯೋರಿಗೆ ಲಿವರ್ ಹೊಟ್ಟೋಗುತ್ತೆ, ಲಿವರ್ ಸಿರೋಸಿಸ್ ಆಗ್ಬಿಡತ್ತೆ ಅಲ್ವಾ?
ಹೌದು.
ಬಟ್ ಕುಡಿದೇ ಇರೋರಿಗೂ non alcoholic fatty liver disease ಅಂತ ಬರುತ್ತೆ. ಏನದು? ಸೊ this is ನಮ್ಮ ಲೈಫ್ ಸ್ಟೈಲಿಂದ ಕಾರ್ಡಿಯೋವ್ಯಾಸ್ಕ್ಯುಲರ್ ಇರ್ಬೋದು. ಇದನ್ನು ಏನು ಅಂದರೆ ನಮ್ಮ ಲ್ಯಾಕ್ ಆಫ್ ಫಿಸಿಕಲ್ ಆಕ್ಟಿವಿಟಿಯಿಂದ, ಹೊಟ್ಟೆ ಭಾಗದಲ್ಲಿ ವಿಸರಲ್ ಫ್ಯಾಟ್ ಜಾಸ್ತಿ ಇದ್ದಾಗ, ಎಣ್ಣೆಲಿ ಕರೆದಿರುವಂಥ ಪದಾರ್ಥಗಳು, ಪ್ರೊಸೆಸ್ ಫುಡ್ಸ್ ಇದನ್ನೆಲ್ಲ ಜಾಸ್ತಿ ಆದಾಗ ನೀವು ಆಲ್ಕೋಹಾಲ್ ತಗೊಳ್ಳದೇ ಇದ್ರೂ ನಿಮ್ಮ ಲಿವರ್ ಫ್ಯಾಟಿ ಲಿವರ್ ಆಗಿ ಇರುತ್ತೆ. ಸೊ ಈ ಇಂಥ ಮೇಜರ್ ಎರಡು ಇಶ್ಯೂಗೂ lifestyle changes are very important. Practical tip, ಮನೆಗೆ ತಗೊಂಬರುವಂಥ ಅನ್ಹೆಲ್ತಿ ಐಟಮ್ಸ್ ಕಟ್ ಡೌನ್ ಮಾಡಿ, ಹೊರಗಡೆಯಿಂದ ತರಿಸುವಂಥ ಊಟನ ಲಿಮಿಟ್ ಮಾಡ್ಕೊಳ್ಳಿ.